ಪಟ್ಟಣದಲ್ಲಿ ಹಾದು ಹೋಗಿರುವ ವಿಜಯಪುರ ಹುಬ್ಬಳ್ಳಿ ರಾಷ್ಟ್ರೀಯ ಹೆದ್ದಾರಿ ಡಿವೈಡರ್ ಕಳೆದ ಹಲವು ವರ್ಷಗಳಿಂದ ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ಸುಮಾರು 3ರಿಂದ 4 ವರ್ಷಗಳಿಂದ ಯಾವುದೇ ನಾಮ ಫಲಕ ಹಾಗೂ ಸೂಚನಾ ಫಲಕ ಸುಮಾರು ಸಾರಿ ಸುದ್ದಿವಾಹಿನಿಗಳಲ್ಲಿ ಪ್ರಕಟಿಸಿದರೂ ಸಹಿತ ಇಲ್ಲಿವರೆಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದಿರುವುದು ವಿಪರ್ಯಾಸದ ಸಂಗತಿ. ಸ್ಥಳೀಯ ಶಾಸಕರು ಯಾವುದೇ ದೊಡ್ಡ ಅನಾಹುತ ಆಗುವ ಮುನ್ನ ಅಧಿಕಾರಿಗಳಿಗೆ ಇದಕ್ಕೆ ಶಾಶ್ವತ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಬೇಕು. ಸ್ಥಳೀಯರಾದಂತಹ ಯಲ್ಲಪ್ಪ ಭೋವಿ ಅವರು ಹಲವಾರು ಬಾರಿ ಪತ್ರಿಕೆಯಲ್ಲಿ ಪ್ರಕಟಿಸಿದರೂ ಸಹಿತ ಇನ್ನುವರೆಗೂ ಅದಕ್ಕೆ ಯಾವುದೇ ಪ್ರಯೋಜನ ಆಗಿಲ್ಲ. ಇದಕ್ಕೆ ಸಂಬಂಧಿಸಿ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಬಹಳ ದಿನಗಳಿಂದ ತಿಳಿಸುತ್ತಾ ಬಂದಿದ್ದೇವೆ. ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರು ಇದು ನಮಗೆ ಸಂಬಂಧವಿಲ್ಲ, ಲೋಕೋಪಯೋಗಿ ಇಲಾಖೆಗೆ ಸೇರಿದ್ದು ಎಂದು ಹೇಳುತ್ತಾರೆ. ಲೋಕೋಪಯೋಗಿ ಇಲಾಖೆಗೆ ಹೇಳಿದರೆ ಇದು ರಾಷ್ಟ್ರೀಯ ಹೆದ್ದಾರಿ ಅವರಿಗೆ ಸಂಬಂಧಪಟ್ಟದ್ದು ಎಂದು ಹಾರಿಕೆ ಉತ್ತರ ಕೊಡುತ್ತಾರೆ. ಈ ಸಮಸ್ಯೆಯು ಒಂದು ವಾರದಲ್ಲಿ ಬಗೆಹರಿಸದೇ ಇದ್ದರೆ ಸ್ವತಃ ಸ್ಥಳೀಯರು ನಾವೇ ಕಿತ್ತು ಹಾಕುತ್ತೇವೆ, ಇದು ಕಿತ್ತು ಹಾಕಿದ್ರೆ ನಮಗೆ ತಕರಾರು ಮಾಡುವಂತಿಲ್ಲ ಎಂದು ದೂರಿದ್ರು. ಇನ್ನೊಬ್ಬ ಸ್ಥಳೀಯರಾದಂತಹ ಲಾರಿ ಮಾಲಕರಾದಂತಹ ರಾಜು ಜಾಲಿಹಾಳ್ ಮಾತನಾಡಿ, ಸುಮಾರು 2 ದಿನಕ್ಕೊಮ್ಮೆ ಇಂತಹ ಅನಾಹುತಗಳು ಆಗುತ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಆದಷ್ಟು ಬೇಗನೆ ಪರಿಹರಿಸಬೇಕು ಎಂದು ಹೇಳಿದರು. ಈ ವೇಳೆಯಲ್ಲಿ ಸ್ಥಳೀಯರಾದಂತಹ ಸುರೇಶ್ ಪಾರಿಗುಂಡಿ, ಮಕ್ತುಮ್ ಸಾಬ್ ಧಾರವಾಡ, ಶ್ರೀಧರ್ ಪಾರಿಗುಂಡಿ, ಶರೀಫ್ ಸೂರ್ಕೋಡ, ಶ್ರೀಧರ್ ಪಾರಿಗುಂಡಿ, ರಫೀಕ್ ಸೂರುಕೋಡ್, ಸದ್ದಾಂ ಹುಸೇನ್ ಮೂಲಿಮನಿ ಉಪಸ್ಥಿತರಿದ್ದರು. Rajesh Shirkoli, NKS TV4 news, Navalgund.
ಕಿತ್ಕೊಂಡು ಹೋಗೈತೆ.
ಕೈ ಇಡ್ರಿ.
ಇದೊಂದು ಇದು ಮುರಿದು ಹೋಗೈತೆ. ಇದು ಐತೆ ಅನ್ನೋ 25,000 ರೂಪಾಯಿ ರೊಕ್ಕ ತೊಗೊಂಡು ಹಾಕ ತಗೊಂಡು ಹೋಗ್ಯಾರ.
Hubballi Solapur road SP petrol bunk ಹಾಗೂ ಕುರಟ್ಟಿ ಪೆಟ್ರೋಲ್ ಬಂಕ್ ಹತ್ರ ರೋಡ್ ಡಿವೈಡರ್ ಐತೆ. ಇಲ್ಲಿ ರೋಡ್ ಡಿವೈಡರ್ ಐತೆ ಅನ್ನೋದಕ್ಕೆ ಯಾವುದೇ ಒಂದು ಗುರುತಿನ ಚಿಹ್ನೆ ಅಲ್ಲಿ, ಸೈಡ್ ಬೋರ್ಡ್ ಅಲ್ಲಿ ಯಾವುದೂ ಹಾಕಿಲ್ಲ. ಸುಮಾರು ಈಗ ಒಂದು 4-5 ವರ್ಷದಿಂದಲೂ ಇಲ್ಲಿ ಪ್ರತಿದಿನ ಒಂದಿನ ತಪ್ಪಿದ್ರೆ ಒಂದಿನ ಆಕ್ಸಿಡೆಂಟ್ ಆಗೋದು, ಅದ್ರ ಮೇಲೆ ಹತ್ತೋದು, ಮತ್ತೊಂದು ಗಾಡಿಗೆ ಹೋಗಿ ಹೊಡಿಯೋದು, ಗಾಡಿಯವರಿಗೆ ಸಾಕಷ್ಟು ನುಕ್ಸಾನ್ ಆಕತಿ. ಅದನ್ನ ಅಧಿಕಾರಿಗಳ ಗಮನಕ್ಕೆ ಈಗ 2 ಸಲ ನಾವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿವಿ. ಚೀಫ್ ಆಫೀಸರ್ ಕೇಳಿದ್ರೆ ಇಲ್ಲ ನಮಗೆ PWD ಬರ್ತದ, PWD ಕೇಳಿದ್ರೆ ಹೈವೇದಾಗ ಬರ್ತದಂತಾರ. ಅದಕ್ಕೆ ಈ ರೋಡ್ ಸರ್ಕಾರಕ್ಕೆ ಸಂಬಂಧ ಐತೇನಿಲ್ಲ, ಎಲ್ಲ ಒಂದು ಇಲಾಖೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ PWDಗೆ ಬರ್ತೈತಿ, ಅದು ಹೈವೇ ಇರ್ಲಿ ಏನೇ ಇರ್ಲಿ ಅವ್ರಿಗೆ ಸಂಬಂಧಪಡ್ತೈತಿ. ದಯವಿಟ್ಟು ಇದನ್ನ 3-4 ಸರಿ ನಾವು ಮನವಿ ಸಲ್ಲಿಸೇವಿ.
ಖುದ್ದಾಗಿ ಹೇಳಿನೂ ಹೇಳೇವೆ, ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಈ ಮಳೆಗಾಲ ದಿನಕ್ಕಂಕರ ಪ್ರತಿ ದಿನಕ್ಕೆ 3-4 ಆಗ್ತಾವ್ರಿ. ಒಂದ್ ಗಾಡಿ ಕಾರ್ ಆತಂದ್ರ ಒಂದು ರಿಪೇರಿ ಆಗ್ಬೇಕಂದ್ರೆ 1 ಲಕ್ಷ 1.5 ಲಕ್ಷ, ಬೈಕ್ ಆದ್ರೆ ಒಂದ್ 25-30 ಸಾವಿರ, ಜಂಪ್ ಹಾಕು ಮತ್ತೊಂದ್ ಗಾಡಿಗೆ ಹೋಗಿ ಹೊಡಿತಾರ. ಅದಕ್ಕೆ ಇದನ್ನ ಅತಿ ಶೀಘ್ರದೊಳಗೆ ಇನ್ನ ಈಗ ಹಿಂದೆ ಏನ 2 ಸಲ ವಿಡಿಯೋದಾಗನು ಹೇಳಿ ನಿಮ್ಗೆ ಹೇಳಿನೂ ಹೇಳಿ ಮಾಡಿಲ್ಲ. ಅದಕ್ಕೆ ಇನ್ನು 8 ದಿನದೊಳಗೆ ನೀವು ಇದನ್ನ ಕಿತ್ತು ಒಯ್ದಿಲ್ಲ ಅಂದ್ರೆ, ಸಂಬಂಧಪಟ್ಟ ಅಧಿಕಾರಿಗಳು ಕಿತ್ತು ಒಯ್ಲಿಲ್ಲ ಅಂದ್ರೆ, ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಅಂಗಡಿಯವ್ರ ನಾವ ಕಿತ್ತು ಹೋಗುತ್ತೆ, ಅವಾಗ ಯಾಕೆ ಕಿತ್ತಲ್ಲ ಅಂತ ನೀವು ತಕರಾರು ಮಾಡಕ್ ಬಂದ್ರ ಅಂದ್ರೆ ನಾವ್ ಯಾರು ಕೇಳಂಗಿಲ್ಲ. ಅದಕ್ಕೆ ಇದನ್ನ ದಯವಿಟ್ಟು ಇದು ಕೊನೆಯ ಎಚ್ಚರಿಕೆ. ಇವತ್ತು ಶನಿವಾರ, ಮುಂದಿನ ಶನಿವಾರ ಒಳಗೆ ಈ ಡಿವೈಡರ್ ಇರಬಾರ್ದು. ಅಕಸ್ಮಾತ್ ಆಗಿ ಇರ್ತೈತೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಬೋರ್ಡ್ ಹಾಕ್ರಿ, ದೂರದ ಡಿವೈಡರ್ ಐತೆ ಅನ್ನೋ ಕಾಣುವಂಗ ಹಾಕ್ಬೇಕು. ಇದು ಕೊನೆಯ ಎಚ್ಚರಿಕೆ. ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸವನ್ನು ಮಾಡ್ಬೇಕು.
ಪುರಸಭೆ ಅಧಿಕಾರಿಗೆ ಹೋದಾಯ್ತು, PW ಅವ್ರಿಗೆ ಹೋದಾಯ್ತು, ಯಾರು ಹೋದ್ರು ಇಲ್ಲಿ ಒಟ್ಟು ಯಾರು ನೋಡಾಕ್ತಾರೆ. ಡೈಲಿ ಒಂದ್ ಎರಡು ಎರಡು ಆಕ್ಸಿಡೆಂಟ್ ಡೈಲಿ ಹಾಕಾವಿಲ್ಲ. ಯಾರೊಬ್ರು ಇದ್ರ ಬಗ್ಗೆ ಕಾಳಜಿ ತಗೊಂಡು ಏನ್ ಮಾಡೋರು ಇಲ್ಲ. ಮತ್ತೆ ಇಲ್ಲಿ ಲೈಟ್ ಅಳವಡಿಸ್ಬೇಕಾಗಿತ್ತು, ಲೈಟೂ ಇಲ್ಲ. ಇದ್ದಿದ್ದಂತದನ್ನು ಕಿತ್ಕೊಂಡು ಹೋಗ್ಯಾರ. ಆದಷ್ಟು ಬೇಗನ ಇದು ಏನೈತಿ ನೋಡಿ ಕೆಲಸ ಪರಿಹಾರ ಮಾಡಿದ್ರೆ ಎಲ್ಲ ಚಲೋ ಆಗುತ್ತೆ. ಇಲ್ಲ ಸುತ್ತಮುತ್ತಲ ಅಂಗಡಿಯಾರು ಬಂದ್ ಕೆಲಸ ಕಿತ್ತೊಗಿತಾರ. ಸುತ್ತಮುತ್ತಲ ಅಂಗಡಿಯವರು ಇಲ್ಲಿ ಎಲ್ಲ ಗಾಡಿ ಮಾಲಕರು ಅವರೆಲ್ಲ ನಿಂತು ಅವರೇ ನಿಂತು ಕಿತ್ತು ಹೋಗಿತಾರ. ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕಂತ ವಿನಂತಿ ಮಾಡ್ತೀವಿ.